ലളിതാ സഹസ്രനാമത്തില് ദേവിയുടെ ഒരു പേര് ചിച്ഛക്തി ചേതനാരൂപ ജഡശക്തി ജഡാത്മിക. ചിത്തായിട്ടുള്ളതിൽ ചേതന ദേവിയാണ്, ജീവികളിലെ ജീവൻ ദേവിയാണ്. അതുപോലെ തന്നെ ജഡശക്തി ജഡാത്മിക എന്ന് പറഞ്ഞാല് ജീവനില്ലാത്ത സകല വസ്തുക്കളും അതതായിട്ട് അവിടെ നിലനിൽക്കുന്നുണ്ടെങ്കിൽ, ഇവിടുത്തെ മരങ്ങള് ഉരുകി പോകുന്നില്ലെങ്കിൽ, കല്ല് ഉരുകി വെള്ളമാവുന്നില്ലെങ്കിൽ, വെള്ളം പാറയായി മാറുന്നില്ലെങ്കിൽ, അതിനൊക്കെ കാരണം ആ ഓരോ വസ്തുവിലും ഈശ്വരീയത നിലനിൽക്കുന്നു. എപ്രകാരം ഖരത്തിനെ ഖരമാക്കി നിർത്തുന്ന, ദ്രാവകത്തിനെ ദ്രവത്വം കൊടുക്കുന്ന, വാതകത്തിന് വാതകത്വം കൊടുക്കുന്ന ഒരു ശക്തി അതിലുണ്ട്. അതേപോലെ ഈശ്വരനെ നമ്മൾ ഈ മുറിക്കാൻ പോകുന്ന കതിരിലെ
ಸ್ವಾಮಿ ಶರಣಂ, ಅನ್ನದಾನ ಪ್ರಭುವೇ ಶರಣಮಯ್ಯಪ್ಪ. ತಾವೀಗ ನೋಡಿದಂಥ ವಿಡಿಯೋ ಕಳೆದ ವರ್ಷ ಶಬರಿಮಲೆಯ ಮೇಲ್ಶಾಂತಿಗಳಾಗಿದ್ದಂತಹ ಮಾಜಿ ಮೇಲ್ಶಾಂತಿಗಳಾದಂತಹ ಜಯರಾಮನ್ ನಂಬೂದ್ರಿಯವರ ವಿಡಿಯೋ. ತಾವೀಗ ಈ ಒಂದು ಭತ್ತದ ಪೈರಿನ ನಡುವೆ ಇಷ್ಟೊಂದು ಸ್ವಾಮಿಗಳು ಇರುವಂತಹ ದೃಶ್ಯವನ್ನು ನೋಡ್ತಾ ಇದ್ರೆ ಏನಪ್ಪ ಇದರ ವಿಶೇಷ ಅಂತ ಅರ್ಥ ಮಾಡ್ಕೊಳ್ಳಿಕ್ಕೆ ತಮಗೆ ಗೊತ್ತಾಗಿದ್ದವ್ರಿಗೆ ಗೊತ್ತಾಗಿರುತ್ತೆ, ಗೊತ್ತಾಗದವರಿಗೆ ಖಂಡಿತವಾಗಿ ತಿಳಿಸ್ತೀವಿ. ನಾಳೆ ಶಬರಿಮಲೆಯ ಸನ್ನಿಧಾನವನ್ನು ಒಂದೇ ಒಂದು ದಿನಕ್ಕಾಗಿ ತೆಗೆಯುತ್ತಾರೆ ತೆರೆಯುತ್ತಾರೆ, ಅದುವೇ ನಿರುಪುತರಿ ಉತ್ಸವಕ್ಕಾಗಿ. ಇದು ದೇವಸ್ವಂ ಬೋರ್ಡಿಗೆ ಸೇರಿದಂತಹ ಆಯಾ ಭಾಗಗಳಲ್ಲಿ ಯಾವ ಯಾವ ಭೂಮಿಗಳಲ್ಲಿ ಆ ಭತ್ತವನ್ನು ಬೆಳೆದಿರ್ತಾರೆ, ಆ ಭತ್ತದ ಪೈರನ್ನು, ಆ ಮೊದಲ ಪೈರನ್ನು ಆ ಸ್ವಾಮಿ ಅಯ್ಯಪ್ಪನಿಗೆ ಅರ್ಪಿಸುವ ಪೂಜೆಯೇ ನಿರುಪುತರಿ ಪೂಜೆ. ಆ ಪೂಜೆಯ ವಿಚಾರವಾಗಿ ಶ್ರೀಯುತ ಜಯರಾಮನ್ ನಂಬೂದ್ರಿ ಅವರು ಮಾತನಾಡಿ, ಆ ಲಲಿತಾ ಸಹಸ್ರನಾಮದಲ್ಲಿ ಆ ತಾಯಿ ಆದಿಶಕ್ತಿಯನ್ನ ಉಲ್ಲೇಖಿಸಿರುವ ಹೆಸರನ್ನ ಪ್ರಸ್ತಾಪ ಮಾಡಿ, ಸಕಲವೂ ಈಶ್ವರ, ಜೀವವಿರಲಿ ಜೀವವಿಲ್ಲದ ಜೀವ ಜೀವಾತ್ಮಗಳು ಮತ್ತು ಜೀವವಿಲ್ಲದ ಯಾವುದೇ ಒಂದು ಏನು ಈ ಪ್ರಪಂಚದಲ್ಲಿ ಸೃಷ್ಟಿಯಾಗಿದೆ ಎಲ್ಲದಕ್ಕೂ ಆ ಈಶ್ವರನೇ ಕಾರಣ, ಆ ಭಗವಂತನೇ ಕಾರಣ. ನೀರಿರಲಿ, ಮಣ್ಣಿರಲಿ, ಕಲ್ಲಿರಲಿ, ಎಲ್ಲವೂ ಕೂಡ ಆಯಾ ಪ್ರಕೃತಿಯ ನಿಯಮದಂತೆ ಕಾರ್ಯನಿರ್ವಹಿಸುತ್ತೆ. ಅದರಂತೆ ಈ ಮೊದಲ ಫಸಲಿನ ಭತ್ತದ ಪೈರನ್ನ ಆ ಭಗವಂತ ಸ್ವಾಮಿ ಅಯ್ಯಪ್ಪನಿಗೆ ಸಲ್ಲಿಸಲಿಕ್ಕಾಗಿ ಆ ಭತ್ತದ ಪೈರನ್ನ ಕಟಾವು ಮಾಡುತ್ತಿರುವ ದೃಶ್ಯಗಳನ್ನು ತಾವೀಗ ನೋಡ್ತಾ ಇದ್ದೀರಾ. ಇದು ಕೆ ಜಯರಾಮನ್ ನಂಬೂದ್ರಿ ಅವರ ಅವರ ಒಂದು ಪೂಜಾ ಕೈಂಕರ್ಯದಲ್ಲಿ ಅವರ ಭಾಗದಲ್ಲಿ ಆ ದೇವಸ್ವಂ ಬೋರ್ಡ್ ಯಾವ ಆ ವ್ಯಾಪ್ತಿಗೆ ಸೇರುತ್ತೆ ಅಲ್ಲಿ ಬೆಳೆದಿರುವಂತಹ ಈ ಭತ್ತದ ಪೈರನ್ನ ಈಗ ಕಟ್ ಮಾಡ್ತಾ ಇದ್ದಾರೆ. ಇದನ್ನ ನಾಳೆ ರಾತ್ರಿ ಅಲ್ಲಿ ಶಬರಿಮಲೆ ಸನ್ನಿಧಾನಕ್ಕೆ ತೆಗೆದುಕೊಂಡು ಹೋಗಿ ನಾಳಿದ್ದು ಅಂದರೆ ಹನ್ನೆರಡು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರ ಸೋಮವಾರ ನಿರುಪುತರಿ ಪೂಜೆ ಶಬರಿಮಲೆಯಲ್ಲಿ ನಡೆಯುತ್ತೆ. ಈ ಶಬರಿಮಲೆ ಪೂಜೆಗಾಗಿ ಇಷ್ಟು ಭಕ್ತಿ ಪ್ರಧಾನವಾದ ಭತ್ತದ ಪೈರನ್ನು ಮೊದಲ ಕದಿರ್, ಕದಿರ್ ಅಂದರೆ ಭತ್ತದ ಕದಿರು, ಅದರ ಭತ್ತದ ಪೈರನ್ನು ಅವರು ಆ ಸ್ವಾಮಿ ಅಯ್ಯಪ್ಪನಿಗೆ ಅರ್ಪಿಸುವಂತಹ ಮಹೋನ್ನತವಾದ ದೈವಿಕವಾದ ದೃಶ್ಯಗಳನ್ನು ತಾವೀಗ ನೋಡ್ತಾ ಇದ್ದೀರಾ. ಇದು ನಿರುಪುತರಿ ಮಹೋತ್ಸವ, ನಿರುಪುತರಿ ಹಬ್ಬ, ನಿರುಪುತರಿ ಪೂಜೆ ಏನನ್ನಾದರೂ ಕರೆಯಿರಿ. ಆ ಅನ್ನದಾನ ಪ್ರಭುವಿಗೆ ಶ್ರೀಯುತ ಜೈರಾಮನ್ ನಂಬೂದ್ರಿಯವರ ನೇತೃತ್ವದಲ್ಲಿ ಭತ್ತದ ಪೈರನ್ನು ಕಟಾವು ಮಾಡಿ ಶಬರಿಮಲೆಗೆ ತೆಗೆದುಕೊಂಡು ಹೋಗುತ್ತಿರುವಂತಹ ಮಹೋನ್ನತವಾದ ದೃಶ್ಯ. ಈ ವಿಚಾರವಾಗಿ ಅವರು ಮತ್ತಷ್ಟು ಒಂದು ಮಲಯಾಳಮಲ್ಲಿ ಹೇಳಿದ್ದಾರೆ, ಅದನ್ನು ನಿಮಗೆ ಮತ್ತೆ ಈಗ ನಾವು ಪ್ರಸಾರ ಮಾಡ್ತಾ ಇದ್ದೀವಿ. ಸ್ವಾಮಿ ಶರಣಂ.
മുറിക്കാൻ പോകുന്ന കതിരില് ഐശ്വര്യത്തിന്റെ ദേവതയായിട്ടുള്ള ലക്ഷ്മി കുടികൊള്ളുന്നുണ്ട് എന്നാണ്. ആ ലക്ഷ്മി ദേവിയെ നമ്മള് പ്രാർത്ഥിച്ച് ഈ കതിര് ശബരിമലയില് ആ പീഠത്തിൽ വെച്ച് പൂജിച്ചു കഴിഞ്ഞിട്ട് ആരൊക്കെ വീട്ടുകളിലേക്ക് കൊണ്ടുപോകുന്നുവോ ആ വീടുകളിലൊക്കെ തന്നെ എല്ലാവിധത്തിലും ഐശ്വര്യം നിറയണമേ. നിറ എന്ന് പറഞ്ഞു കഴിഞ്ഞാൽ തന്നെ നിറയുക എന്നാണ്. അവിടെ മുഴുവനും ഐശ്വര്യം നിറയണം എന്ന പ്രാർത്ഥന. ആ പ്രാർത്ഥന എത്ര കണ്ട് ആൾക്കാര് ഒരുമിച്ച് പ്രാർത്ഥിക്കുന്നുവോ അതിന് ബലം കൂടും. യാദൃശി യാദൃശി ശ്രദ്ധ സിദ്ധിർഭവതി താദൃശി. നമ്മള് എങ്ങനെയാണോ സങ്കല്പിക്കുന്നത് ആ സങ്കല്പത്തിനാണ് ഏറ്റവും ബലം. അവിടെ എല്ലാവരും പ്രാർത്ഥിക്കുക. ഈ കതിര് നമുക്ക് നിർവിഘ്നമായിട്ട് ശബരിമലയിൽ എത്തിക്കാൻ സാധിക്കണമെന്നും അവിടെ നിന്ന് പൂജിച്ചു കൊണ്ടുപോകുന്ന എല്ലാ ഭക്തജനങ്ങൾക്കും ആ ഐശ്വര്യം എന്നുമെന്നും അഭിവൃദ്ധിക്ക് കാരണമായി തീരണമെന്നും മനസ്സുകൊണ്ട് പ്രാർത്ഥിക്കുക. ധന ധാന്യ സമൃദ്ധി നമുക്കുണ്ടാവണമെന്നാണ് പ്രാർത്ഥന. ഉണ്ടോ എല്ലാവരും പ്രാർത്ഥിക്കുക.
ಸ್ವಾಮಿ ಶರಣಂ. ಶ್ರೀಯುತ ಜಯರಾಮನ್ ನಂಬೂದ್ರಿ ಅವರು ಹೇಳುತ್ತಿರುವುದು ಏನು ಅಂದರೆ, ಆ ಭತ್ತದ ಪೈರಿನಲ್ಲಿ ಐಶ್ವರ್ಯದ ಅಧಿದೇವತೆಯಾದ ಮಹಾಲಕ್ಷ್ಮಿಯು ನೆಲೆಸಿದ್ದು, ಆ ಮಹಾಲಕ್ಷ್ಮಿಯನ್ನು ಪ್ರಾರ್ಥಿಸುತ್ತಾ ಆ ಭತ್ತದ ಪೈರನ್ನು ಕಟಾವು ಮಾಡಿ ಆ ಶಬರಿಮಲೆಯ ಆ ಭಗವಂತನ ಗರ್ಭಗುಡಿಯಲ್ಲಿಟ್ಟು ಪೂಜಿಸುತ್ತಾರೆ. ಅದುವೇ ನಿರುಪುತರಿ ಪೂಜೆ. ಆ ಪೂಜಿಸಲ್ಪಟ್ಟ ಭತ್ತದ ಪೈರನ್ನು ಪ್ರಸಾದದ ರೂಪದಲ್ಲಿ ಪಡೆಯುವ ಸಕಲ ಭಕ್ತ ಮಹಾಶಯರ ಮನೆಯಲ್ಲಿ ಆ ಮಹಾಲಕ್ಷ್ಮಿಯು ಶಾಶ್ವತವಾಗಿ ನೆನೆಸು ನೆಲೆಸಲಿ ಎಂದು ಪ್ರಾರ್ಥಿಸಿ ಆ ಭತ್ತದ ಪೈರನ್ನು ಕಟಾವು ಮಾಡ್ತಾ ಇದ್ದೀವಿ. ಆ ಅನ್ನದಾನ ಪ್ರಭುವಿನ ಆ ಒಂದು ಗರ್ಭಗುಡಿಯಲ್ಲಿ ಆ ಐಶ್ವರ್ಯ ದೇವತೆಯ ಆ ಒಂದು ರೂಪವಾದಂತಹ ಭತ್ತದ ಪೈರು, ಭತ್ತದ ಪೈರು ನಮಗೆ ಅನ್ನವನ್ನು ನೀಡುತ್ತಾರೆ. ಆ ಅನ್ನ ಕೆಲ ರೈತರಿಗೆ ಆ ಐಶ್ವರ್ಯವನ್ನು ತಂದೊಡುತ್ತೆ. ಆ ರೀತಿ ಎಲ್ಲರ ಮನೆಯಲ್ಲಿ ಆ ಮಹಾಲಕ್ಷ್ಮಿ ನೆಲೆಸಿರಲಿ, ಆ ಸ್ವಾಮಿ ಅಯ್ಯಪ್ಪನ ಕೃಪಾಶೀರ್ವಾದವಿರಲಿ ಎಂದು ಪ್ರಾರ್ಥಿಸುತ್ತಾ ಈ ಭತ್ತದ ಪೈರನ್ನು ಕಟಾವು ಮಾಡಿ ಆ ಶಬರಿಮಲೆಯ ಸನ್ನಿಧಾನಕ್ಕೆ ಕಳಿಸಿಕೊಡಲಾಗುತ್ತಿದೆ ಎಂದು ಶಬರಿಮಲೆಯ ಮುಂದಿನ ಅಂದರೆ ಮೇಲ್ಶಾಂತಿಗಳಾಗಿದ್ದಂತಹ ಮಾಜಿ ಮೇಲ್ಶಾಂತಿಗಳಾದಂತಹ ಶ್ರೀಯುತ ಕೆ ಜಯರಾಮನ್ ನಂಬೂದ್ರಿ ಅವರು ಈ ವಿಚಾರವನ್ನು ತಿಳಿಸಿದ್ದಾರೆ. ಇದು ನಿರುಪುತರಿ ಪೂಜೆಗೆ ಸಂಬಂಧಿಸಿದ ಮತ್ತೊಂದು ಮಹೋನ್ನತ ವಿಚಾರ. ನಿಮ್ಮ ಮಣಿಕಂಠನ ಮಹಿಮೆ ಫೇಸ್ಬುಕ್ ಪೇಜ್ ಹಾಗೂ V S S media online channel ಅಂದರೆ ಯೂಟ್ಯೂಬ್ ಚಾನಲಲ್ಲಿ ಪ್ರಸಾರ ಮಾಡುತ್ತಿರುವ ಎನಗಿಂತ ಕಿರಿಯವನು ಯಾರೂ ಇಲ್ಲ, ಟಿ ಎಸ್ ಕಣ್ಣನ್, ರಾಮನಗರ. ಸರ್ವರಿಗೂ ಆ ಸ್ವಾಮಿ ಅಯ್ಯಪ್ಪನ ಕೃಪಾ ಕಟಾಕ್ಷ ಇರಲಿ ಅಂತ ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಸ್ವಾಮಿಯೇ ಶರಣಮಯ್ಯಪ್ಪ. ಈ ವಿವರವನ್ನು ತಾವು ತಿಳಿದುಕೊಂಡಿದ್ದಷ್ಟೇ ಅಲ್ಲದೆ ಎಲ್ಲ ಭಕ್ತರಿಗೆ ತಲುಪಿಸಿ, ಅಂದರೆ ಶೇರ್ ಮಾಡಿ. ಈ ಚಾನಲನ್ನು, ಈ ಪೇಜನ್ನು ಸಬ್ಸ್ಕ್ರೈಬ್ ಹಾಗೂ ಫಾಲೋ ಮಾಡುತ್ತಾ ತಮ್ಮ ಬೆಂಬಲವನ್ನು ಹೆಚ್ಚಾಗಿ ನಮಗೆ ಕೊಡಿ ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಸ್ವಾಮಿಯೇ ಶರಣಮಯ್ಯಪ್ಪ.